Item ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
Chitra Magimairaj snooker ಆಟಗಾರ್ತಿ ಜೀವಮಾನ ಸಾಧನೆ ಪ್ರಶಸ್ತಿಯನ್ನ Zee Kannada News ವತಿಯಿಂದ ನೀಡ್ತಾ ಇದ್ದೇವೆ. ವಿಟಿ ಪ್ಲೀಸ್.
ಚಿತ್ರಾ ಮಗಿಮೈರಾಜ್ ಭಾರತೀಯ ಸ್ನೂಕರ್ ಆಟಗಾರ್ತಿ. ಚಿತ್ರಾ ಮಗಿಮೈರಾಜ್ ಬೆಂಗಳೂರು ಮೂಲದ ಭಾರತೀಯ ಸ್ನೂಕರ್, ಇಂಗ್ಲಿಷ್ ಬಿಲಿಯರ್ಡ್ಸ್ ಹಾಗೂ ಪೂಲ್ ಪ್ರೊಫೆಷನಲ್ ಆಟಗಾರ್ತಿ ಮತ್ತು ಕ್ಯೂಯಿಸ್ಟ್ ಆಗಿದ್ದಾರೆ. ಚಿತ್ರಾ ಹಲವಾರು ವಿಶ್ವಮಟ್ಟದ ಪ್ರಶಸ್ತಿಗಳನ್ನ ಗೆದ್ದಿದ್ದಾರೆ. ಎರಡು ಸಾವಿರದ ಆರು ಮತ್ತು ಎರಡು ಸಾವಿರದ ಏಳರಲ್ಲಿ ಇವರು ವಿಶ್ವ ಲೇಡೀಸ್ ಬಿಲಿಯರ್ಡ್ಸ್ ಚಾಂಪಿಯನ್ ಮತ್ತು ಎರಡು ಸಾವಿರದ ಹದಿನಾಲ್ಕು ಹಾಗೂ ಎರಡು ಸಾವಿರದ ಹದಿನಾರರಲ್ಲಿ ವಿಶ್ವ ಮಹಿಳಾ ಸೀನಿಯರ್ ಸ್ನೂಕರ್ ಚಾಂಪಿಯನ್ ಆದರು. ಇವು ಇವರ ಪ್ರಮುಖ ಸಾಧನೆಗಳಾಗಿವೆ. ಬಿಲಿಯರ್ಡ್ಸ್, ಸ್ನೂಕರ್ ಮತ್ತು ಪೂಲ್ಗಳಲ್ಲಿ ಇವರು ಭಾರತದ ಹೆಮ್ಮೆಗಾಗಿ ಕಠಿಣವಾಗಿ ಆಡಿದ್ದಾರೆ. ಎರಡು ಸಾವಿರದ ಎಂಟರಲ್ಲಿ ಇವರು ಆಸ್ಟ್ರೇಲಿಯನ್ ಓಪನ್ ಮಹಿಳಾ ಸ್ನೂಕರ್ ಚಾಂಪಿಯನ್ ಮತ್ತು ಹಲವು ಸ್ನೂಕರ್ ಬ್ರೇಕ್ ಮಾಡಿದವರು. ಚಿತ್ರ ಆರಂಭದಲ್ಲಿ ಕ್ರಿಕೆಟ್ ಮತ್ತು ಫೀಲ್ಡ್ ಹಾಕಿಯಲ್ಲಿ ರಾಜ್ಯ ಮಟ್ಟದ ಆಟಗಾರ್ತಿಯಾಗಿದ್ರು. ಕ್ರಿಕೆಟ್ನಲ್ಲಿ ಕರ್ನಾಟಕ ರಾಜ್ಯವನ್ನ ಪ್ರತಿನಿಧಿಸಿದವರು ಇವರು. ಉತ್ತರ ಪ್ರದೇಶ ವಿರುದ್ಧ ಐದು ವಿಕೆಟ್ ದಾಖಲೆ ಹೊಂದಿದ್ದಾರೆ. ಆದರೆ ಗಾಯದಿಂದ ಆ ಕ್ರೀಡೆಯನ್ನ ಬಿಡಬೇಕಾಯಿತು. ನಂತರ ಬಿಲಿಯರ್ಡ್ಸ್ ಹಾಗೂ ಸ್ನೂಕರ್ಗೆ ತಿರುಗಿ ಬಂದು ವಿಶ್ವಮಟ್ಟದ ಯಶಸ್ಸುಗಳನ್ನ ದಾಖಲಿಸಿದ್ರು. ಇವರ ಸಾಧನೆಗಳು ಭಾರತೀಯ ಕ್ಯೂ ಸ್ಪೋರ್ಟ್ಸ್ನಲ್ಲಿ ಮಹಿಳೆಯರಿಗೆ ಆದರ್ಶ ಸ್ಥಾನ ನೀಡಿವೆ. ಇವರು ಕೆಂಪೇಗೌಡ ಪ್ರಶಸ್ತಿ, ಏಕಲವ್ಯ ಪ್ರಶಸ್ತಿ ಹಾಗೂ ಇತರ ಅನೇಕ ಕ್ರೀಡಾ ಗೌರವಾರ್ಥ ಪುರಸ್ಕಾರಗಳನ್ನ ಪಡೆದಿದ್ದಾರೆ. ಕನ್ನಡದ ಹೆಮ್ಮೆಯ ಕುವರಿಯಾದ ಚಿತ್ರಾ ಮಗಿಮೈರಾಜ್ ಅವರಿಗೆ Zee Kannada News ಅಚೀವರ್ಸ್ ಜೀವಮಾನ ಸಾಧನೆ ಪ್ರಶಸ್ತಿ ನೀಡಿ ಗೌರವಿಸಲು ನಮಗೆ ಹೆಮ್ಮೆಯಾಗುತ್ತಿದೆ.
ನನಗೆ ಆ, ಇದು ಆ, ಈ ಅವಾರ್ಡ್ ಸಿಗ್ತಾ ಇದೆ ಅಂತಾನೆ ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಸಡನ್ನಾಗಿ ರವಿ ಸರ್ ಅವ್ರು ಕರೆದ್ಬಿಟ್ಟು ಈ ಥರ ಪ್ಲೀಸ್ ನಿಮ್ಮ ರೆಸ್ಯೂಮೆನ್ ಕಳಿಸಿ ಅಂದರು. ಆಗ ನನಗೆ ಭಾಳ ಸಂತೋಷ ಆಯಿತು. ಯಾಕಂದರೆ ಇದು ನಂದು ಸೆಕೆಂಡ್ ಅವಾರ್ಡ್ ಝೀ ಇಂದ. Zee is very close to my heart. ಅವ್ರು ಹೆಂಗೆ ಬಯಸ್ಡ್ ಇಲ್ಲದೆ ಎಲ್ಲ ನ್ಯೂಸನ್ನು ಪಬ್ಲಿಕ್ಗೆ ನೇರವಾಗಿ ಸತ್ಯವಾಗಿ ಹೇಳ್ತಾರೋ, ಅದೇ ಥರ ನಾವು ನಮ್ಮ ಸ್ಪೋರ್ಟ್ಸ್ ಕ್ರೀಡೆಯಲ್ಲಿ ನಾವು ಬಹಳ ಕ- ಕಷ್ಟಪಟ್ಟು ಮುಂದೆ ಬಂದಿದ್ದೀವಿ. ಸೊ ಈ ಥರ ಅವಾರ್ಡ್ ಸಿಕ್ಕೋದ್ರಿಂದ, ಪ್ರೋತ್ಸಾಹ ಆ, ಇದು ಸಿಕ್ಕೋದ್ರಿಂದ it is like responsibility ಇನ್ನೂ ಜಾಸ್ತಿ ಆಗುತ್ತೆ ನಮಗೆ. So I am aiming more. ನನಗೆ ಇನ್ನೂ ಜಾಸ್ತಿ ಅಚೀವ್ ಮಾಡ್ಬೇಕು ನನ್ನ ಕಂಟ್ರಿಗೆ. ಇನ್ನೂ ನಾನು ಫಸ್ಟ್ ವರ್ಲ್ಡ್ ಚಾಂಪಿಯನ್ ವುಮೆನ್ನಲ್ಲಿ ಪೂಲಲ್ಲಿ ಆಗಬೇಕು ಅಂತ ಅದ ಅದ ಇದು ಇನ್ನೂ ಪ್ರಯತ್ನ ಪಡ್ತಾ ಇದ್ದೀನಿ. ಗಾಡ್ ವಿಲ್ಲಿಂಗ್ ಅದು ಆಗತ್ತೆ. ನನಗೆ ಭಾಳ ಸಂತೋಷ ಆಗುತ್ತೆ.
ಸಾಧನೆ ಸಾಧಕರ ಬಗ್ಗೆ ಏನ್ ಹೇಳ್ತೀರಿ?
ಈ ನನಗೆ ಇವ್ರನ್ನೆಲ್ಲ ನೋಡಿದಾಗೆಲ್ಲ, ಇಷ್ಟು ಜನ, ಇಷ್ಟು ಡಿಫ್ರೆಂಟ್ ಕ್ರೀಡೆ, ಡಿಫ್ರೆಂಟ್ ಏನಂತೀರ, ಡಿಫ್ರೆಂಟ್ ಫೀಲ್ಡಿಂದ ಬಂದು ಎಲ್ಲ ಸಾಧನೆ ಮಾಡೋರ ಜೊತೆ ನೋಡಿದ್ರೆ ನಮಗೆಲ್ಲ ಭಾಳ ಸಂತೋಷ ಆಗುತ್ತೆ. It is it is such a nice encouragement ನನಗೆ. ಆ, ಎಷ್ಟು ಪ್ರೋತ್ಸಾಹ ಆಗುತ್ತೆ ಮತ್ತು I take so much of motivation from all this things. ನಾವು ಕ್ರೀಡೆ ಮಾತ್ರ ಅಲ್ಲ, ಬೇರೆ ಸಾಧನೆ ಬೇರೆಯವ್ರನ್ನೆಲ್ಲ ನೋಡಿ ಅದರಲ್ಲೂ ನಾವು ಏನಾದರೂ ಸಮಾಜಕ್ಕೆ ಮಾಡಬೇಕು ಅನ್ನೋದೆಲ್ಲ ಅನ್ಸುತ್ತೆ. ಆದರೆ ನಾನು ಕ್ರೀಡೆ ತೊಗೊಂಡಿರೋದ್ರಿಂದ ನನ್ನ ನನ್ನ ಕೈಲಿ ಆದಷ್ಟು ನಾ ಇನ್ನೂ ನನ್ನ ದೇಶಕ್ಕೆ, ನನ್ನ ಸ್ಟೇಟಿಗೆ ಜಾಸ್ತಿ ಇನ್ನೂ ಚಾಂಪಿಯನ್ಶಿಪ್ಸ್ ಗೆಲ್ತಾ ಬರ್ತೀನಿ ಅನ್ನೋದೇ ನನ್ನ ಇದು.
ಈ ಅಚೀವ್ ಸಾಧನೆ ಅನ್ನೋದು ನಿಮ್ಮ ಪ್ರಕಾರ ಹೇಗಿರ್ಬೇಕು?
ಆ, ಅಂದ್ರೆ ಅರ್ಥ ಆಗಿಲ್ಲ.
ಅಚೀವ್ ಮತ್ತೆ ಈ ಸಾಧನೆ ಅನ್ನೋದು ನಿಮ್ಮ ಪ್ರಕಾರ ಹೇಗಿರ್ಬೇಕು? ಯಾವ ರೀತಿಯಾಗಿ ಸಾಧನೆ ಮಾಡ್ಬೇಕು?
ಆ, ಸಾಧನೆ ಅಂದ್ರೆ ಈಗ ಎಲ್ಲರೂ ಒಂದು ಗುರಿ ಇಟ್ಕೊಂಡು ಜೀವನದಲ್ಲಿ ಮುಂದೆ ಹೋಗ್ತಾ ಇರ್ತಾರೆ. ಸೊ ಯಾವುದೇ ಆಗ್ಲಿ, ಕ್ರೀಡೆಯಲ್ಲಾಗ್ಲಿ, ಬೇರೆ ಯಾವುದೇ ಫೀಲ್ಡಲ್ಲಾಗ್ಲಿ ಹೋಗ್ತಾ ಇರ್ತಾರೆ. ನನಗೆ ಅನ್ಸುತ್ತೆ, ನಾವು ಎ- ಅದು ನಾವು ಯಾವುದೇ ಮಾಡಿದ್ರು ಅದನ್ನ ಅದು ನಮ್ಮ ಆ, ಬೇರೆಯವ್ರಿಗೆ ಏನು ಹಾನಿಕರವಾಗಿರಬಾರ್ದು. ಅದು ಅವ್ರಿಗೆ ಮೋಟಿವೇಶನ್ ಆಗಬೇಕು. ಓಕೆ, ಈಗ ನಾನು ಈ ಈ ಚಿತ್ರ ಕಾಲೇಟ್ ಮಾಡಿಕೊಂಡು ಮತ್ತೆ ಬಿಡದೆ ಸಾಧನೆ ಮಾಡಿದ್ದಾರೆ, ಆ ಥರ ನಾವು ಜೀವನದಲ್ಲಿ ಏನಾದರೂ ಮಾಡಬೇಕು ಅಂತ ನಾವು ಅಚೀವ್ ಮಾಡಿದ್ರೆ ಎಲ್ಲರಿಗೂ ಅದು ಬಂದು it should be encouraging, ಉಪಯೋಗವಾಗಿರಬೇಕು.
ಉಪಯೋಗ.
ಅದನ್ನೇ ಅನ್ನಿಸೋದು.
Thank you madam, thank you.
Thank you very much.